ಹಾಯ್ ಹಲೋ ಫ್ರೆಂಡ್, ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಬರ್ತಾ ಇದ್ದೀನಿ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ನಾವು ಎಲ್ಲರೂ ಚೆನ್ನಾಗಿದ್ದೀರಾ. ಯಾರ್ಯಾರು ನನ್ನನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಈ ಸೀಸನಲ್ಲೂ ಅವರೆಕಾಯಿ ಸಿಕ್ಕಿದೆ ನೋಡಿ. ಅವರೆಕಾಯಿ ಸುಲಿತಾ ನಾನು ನಿಮ್ಮ ಜೊತೆ ವ್ಲಾಗ್ ಮಾಡ್ತಾಯಿದ್ದೀನಿ. ಅವರೆಕಾಯಿ ಕ್ಲೀನ್ ಮಾಡ್ಕೊಂಡು ಸಾಂಬಾರು ಮಾಡಬೇಕು. ಈ ಮನೆ ಖಾಲಿ ಇರೋದ್ರಿಂದ ಫ್ರೆಂಡ್, ನಾನು ಆರಾಮಾಗಿ ಆಚೆ ಕೂತ್ಕೊಂಡು ಅವರೆಕಾಯಿ ಸುಲ್ಕೊಂಡು ನಾನು ನಿಮ್ಮ ಜೊತೆ ವ್ಲಾಗ್ ಮಾಡ್ಕೊಂಡು ಮಾತಾಡ್ಕೊಂಡು ಕೂತಿದ್ದೀನಿ. ಆ ಮನೇಲಿ ಯಾರಾದರೂ ಇದ್ದಿದ್ರೆ ನಾನು ಇವಾಗ ಒಳಗಿರ್ತಿದ್ದೆ. ಅವರೆಕಾಳೇನೋ ರೆಡಿ ಆಯಿತು. ಹೇಗೋ ಕವರ್ ಇತ್ತಲ್ಲ, ಸ್ವಲ್ಪ ಹಾಗೆ ಅವರೆಕಾಳು ಕ್ಲೀನ್ ಮಾಡ್ತಾ ಸ್ವಲ್ಪ ಗಾರ್ಡನ್ ಹಾಗೆ ಕ್ಲೀನ್ ಮಾಡ್ಕೊಂಡು ಅದನ್ನು ಕವರಿಗೆ ಹಾಕಿ ಡಸ್ಟ್ಬಿನ್ನಿಗೆ ಕಳ್ಸೋಣ. ನಾನು ಅವರೆಕಾಳು ಸಾಂಬಾರಿಗೆ ಹಾಕೋಂಥದ್ದು ಅವರೆಕಾಳಿಗೆ ಮೆಂತ್ಯ ಸೊಪ್ಪು, ಆಲೂಗೆಡ್ಡೆ, ಬದನೆಕಾಯಿ ಹಾಕಬೇಕು, ಇಲ್ಲ ನನ್ನ ಹತ್ರ. ಖಾರಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಅರಿಶಿನ, ಚಕ್ಕೆ, ಲವಂಗ, ಟೊಮೆಟೊ ಒಂದು ಅರ್ಧ, ಬೆಳ್ಳುಳ್ಳಿ, ಶುಂಠಿ, ತೆಂಗಿನಕಾಯಿ, ಖಾರದ ಪುಡಿ, ಮಸಾಲೆ ಖಾರದ ಪುಡಿ, ಚಿಲ್ಲಿ ಪೌಡರ್ ಮತ್ತು ಸಾಂಬಾರು ಪೌಡರ್ ಮಿಕ್ಸ್ ಇದೆ. ಸ್ವಲ್ಪ ಎಣ್ಣೆ, ಇದಕ್ಕೆ ನಾನು ಒಂದು ಟೊಮೊಟೊ, ಒಂದು ಹಸಿರು ಮೆಣಸಿನ್ಕಾಯಿ ಚಿಟ್ಟಿದೆ, ಒಗ್ಗರಣೆಗೆ ಹಾಕ್ತೀನಿ. ಅದಕ್ಕೆ ನಾವು ಇದಕ್ಕೆ ಸ್ವಲ್ಪ ನೀರು ಹಾಕಿ ಅಲ್ಲಾಡಿಸ್ಕೊಳ್ಳೋಣ. ಉಪ್ಪು ಹಾಕ್ತಾ ಇದ್ದೀನಿ ಫ್ರೆಂಡ್. ಸಾಂಬಾರು ವಿಷಲ್ ಆಗಲಿ ಮತ್ತು ರೈಸ್ಗೂ ಇಟ್ಟಿದ್ದೀನಿ ಫ್ರೆಂಡ್. ಇವಾಗ ಪಾಪು ಕರ್ಕೊಂಬರಕ್ಕೆ ಹೋಗ್ಬೇಕು. ನನ್ನ ಮಗ ಪಾಟಿಂಗ್ ಮಾಡ್ತಾ ಇದ್ದಾನೆ. ಜಗ್ಗು ಮೂರು ವೇಸ್ಟ್ ಇತ್ತು, ಅದಕ್ಕೆ ಅವನ ಮಮ್ಮಿ ಇದಕ್ಕೆ ಪಾಟಿಂಗ್ ಮಾಡೋಣ ಮಮ್ಮಿ ಅಂತ ಅದಕ್ಕೆ ಏನೇನೋ ಮೆಂತ್ಯ ಹಾಕ್ತಾ ಇದ್ದಾನೆ. ಓಕೆ ಬಾಯ್. ನಾನು ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಾನು ನನ್ನ ಮಗ ಇವಾಗ ತಾನೇ ಆಟಾಡಿ ಸುಸ್ತಾಗಿ ಬಂದಿದ್ದೀವಿ. So bye, thank you so much. Next ವ್ಲಾಗಲ್ಲಿ ಸಿಗೋಣ.